ಹಬೀಬಿ come to Jeddah. Hi, ನಾನು ನಿಮ್ಮ Gulf kannadiga ಮೋಹನ್. ಇವತ್ತಿನ ಪಯಣ ಬಂದು ದೂರ ಎಲ್ಲೂ ಹೋಗ್ತಿಲ್ಲ, ಇಲ್ಲೇ ನಮ್ಮ ರೂಮಿಂದ ನಿಯರೆಸ್ಟ್ ಟೆನ್ ಕಿಲೋಮೀಟರ್ ಇದೆ ನಿಯರೆಸ್ಟ್ ಟೂರಿಸ್ಟ್ ಸ್ಪಾಟ್ ಅದು. ನಾವಿರೋದು ಜಿದ್ದ ಅಲ್ಲಿ. ಜಿದ್ದ ಮೈನ್ ಸಿಟಿ ಇದು ಬಂದು ಕಾರ್ನಿಷ್ ಅಂತ ಇದೆ, ಅದು ತುಂಬಾ ಟೂರಿಸ್ಟ್ಗಳು ಬರೋಂಥ ಪ್ಲೇಸ್ ಅದು. ಯಾವ ಬೆಂಗಳೂರಲ್ಲಿ ಸೆಂಟರ್ಗೆ ಹೋದ ಅಂದರೆ ಬೆಂಗಳೂರು ಅಂತ ಲೋಗೋ ಇರುತ್ತಲ್ಲ, ಯಾವುದೋ ಮೈನ್ ಸಿಟಿಗಳಲ್ಲಿ ಹೋದ ಅಂದರೆ ಆ ಸಿಟಿ ಹೆಸರು ಲೋಗೋಗಳು ಇರುತ್ತಲ್ಲ ಆ ಥರ. ಇದು ಜಿದ್ದ ಸಿಟಿ. ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಜಿದ್ದ ಸಿಂಬಲ್ ಇರುತ್ತಲ್ಲ ಲೋಗೋ, ಜಿದ್ದ ಲೋಗೋ ಅಲ್ಲಿ. ಮತ್ತೆ ಅದು ಕಾರ್ನಿಷ್ ಬೀಚ್ ಏನಿದೆ ಅದು ಅಲ್ಲಿ ಹೋಗಿ ಸುಮ್ಮನೆ ಓಡಾಡ್ಕೊಂಡ್ ಬರ್ತೀವಿ. ಆ್ಯಕ್ಚುಲಿ ವೀಕೆಂಡ್ಸ್ಗಳಲ್ಲಿ ವಿಸಿಟ್ ಕೊಡ್ತಾ ಇರ್ತೀವಿ, ಸುಮ್ಮನೆ ಟೈಮ್ ಪಾಸ್ ಆಗೋದಕ್ಕೆಲ್ಲ ನಾವು ಹೋಗ್ತಾ ಇರ್ತೀವಿ. ಇವತ್ತೇನು ವಿಶೇಷ ಅಂದರೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಮತ್ತೆ ಹೋಗೋ ಪ್ಲೇಸ್ಗಳದ್ದು ಅಲ್ಲಿ ಏನು ಮಾಹಿತಿ ಸ್ವಲ್ಪ ಹೇಳ್ತೀನಿ, ಯಾವ ಥರ ಏನೇನು ಅಂತ. ಮತ್ತೆ ಇವಾಗ ದುಬೈಯಲ್ಲಿ ಬುರ್ಜ್ ಖಲೀಫಾ ಇದೆಯಲ್ಲ, ಅದಕ್ಕಿಂತ ಟಾಲೆಸ್ಟ್ ಬಿಲ್ಡಿಂಗು ಇಲ್ಲಿ ಆಗ್ತಿದೆ ಸೌದಿಯಲ್ಲಿ. ಅದು ಇನ್ನೂ ಕನ್ಸ್ಟ್ರಕ್ಷನ್ ಅದರಲ್ಲೇ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಅದು ಟ್ವೆಂಟಿ ತರ್ಟಿ ಅಂತ ಪ್ಲಾನಲ್ಲಿ ಇದೆ, ನೋಡುವ ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಅದೇನೋ ಆಯಿತು ಅಂದರೆ ಇಡೀ ವರ್ಲ್ಡ್ಗೆ ಇದೆ ಟಾಲೆಸ್ಟ್ ಹೈಟ್ ಬಿಲ್ಡಿಂಗ್ ಆಗುತ್ತೆ Saudi Arabia. ಆ ಬಿಲ್ಡಿಂಗ್ಸ್ಗಳು ಕಾಣಿಸ್ತಿದೆ, ಅದ್ರ ಕೆಳಗಡೆ ದೂರದಲ್ಲಿ ಕಾಣಿಸ್ತಿದೆ ಬಿಲ್ಡಿಂಗ್ಗಳು.
ಅಲ್ಲಿಗೆ ಹೋಗೋದು.
ಇವಾಗ ಅಲ್ಲಿಗೇನೆ ಹೋಗ್ತಾ ಇರೋದು. ಹ್ಮ್ ತುಂಬಾ ಲಾಂಗ್ ಇದೆ, ಚೆನ್ನಾಗಿದೆ.
ರೈಟ್.
ದುಬೈಯಲ್ಲೂ ಇದೇ ತರದೊಂದು ಬಿಲ್ಡಿಂಗ್ ಇದೆ ಬೀಚ್ ಪಕ್ಕ. ನೋಡಿ ಇಲ್ಲಿ ಏನ್ ಕಾಣಿಸ್ತಿದೆ ಫುಲ್ ಎಲ್ಲ ಇದು ಬೇವಿನ ಮರಗಳು. ಮರಗಳು ಚಿಕ್ಕ ಚಿಕ್ಕದಿದೆಯಲ್ಲ, ಎಲ್ಲ ಬೇವಿನ ಮರಗಳು.
ರೌಂಡ್ ಇದೆ.
ಫುಲ್ಲು ನೈಟ್ ಹೊತ್ತು ಬಂದ್ಬಿಟ್ರೆ ಫುಲ್ಲು ಎಲ್ ಇ ಡಿ ಅಲ್ಲಿ ಲೈಟ್ ಮಿಣುಕ್ತಾ ಇರ್ತದೆ. ಏನ್ ಸೈಕಲ್ ಇದೆ ರೆಂಟ್, ಈವ್ನಿಂಗ್ ಟೈಮ್ ಬಂದ್ಬಿಟ್ಟ ಅಂದ್ರೆ ಫುಲ್ ರೆಂಟ್ ಓಡ್ತಾ ಇರುತ್ತೆ.
ಬರ್ಲ ನಾನು
ಸ್ಟಾರ್ಟಿಂಗ್ ಬಂದಿದ್ದ ತಕ್ಷಣ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಹೆವಿ ಬಿಸಿಲಿದೆ. ಯಾಕೆ ಈ ಬಿಸಿಲು ಟೈಮಲ್ಲಿ ಬಂದ್ವಿ ಅಂದ್ರೆ ಯಾರು ಜನಗಳು ಜಾಸ್ತಿ ರಶ್ ಇರೋದಿಲ್ಲ, ಆಗ ಕ್ಲಿಯರ್ ಆಗಿ ತೋರಿಸ್ಬೋದು. ಈ ಸಂಜೆ ಟೈಮ್ ಬಂದ ಅಂದ್ರೆ ಮಸ್ತ್ ಇರುತ್ತೆ, ಬಟ್ ತುಂಬಾ ಜನ ಇರ್ತಾರೆ ಇಲ್ಲಿ. ಟೂರಿಸ್ಟ್ಗಳಾಗ್ಲಿ ಮತ್ತೆ ಲೋಕಲ್ಸ್ ಸೌದಿಗಳಾಗ್ಲಿ ತುಂಬ್ಕೊಂಡ್ಬಿಟ್ಟಿರ್ತಾರೆ ಎಲ್ಲ ಅಲ್ಲೇ ಕುತ್ಕೊಂಡ್ಬಿಟ್ಟು ಫುಲ್ ರಶ್ ಇರ್ತದೆ, ಏನು ತೋರ್ಸಕ್ಕೋದಕ್ಕಾಗೋದಿಲ್ಲ. ಅದಕ್ಕೆ ಈ ಬಿಸಿಲು ಮದ್ ಮಟ್ ಮಟ್ ಮಧ್ಯಾಹ್ನ ಫಾರ್ಟಿ ಸೆವೆನ್ ಸೆಂಟಿಗ್ರೇಡ್ ಇರ್ತದೆ ಬಿಸಿಲು.
ತೆಂಗಿನ ಮರ ಇಲ್ವಾ?
ತೆಂಗಿನ ಮರ ಇರುತ್ತಷ್ಟೇ, ತೆಂಗಿನಕಾಯಿಗಳಿರಲ್ಲ.
ಯಾಕೆ?
ಆದ್ರೆ ಬಿಡಲ್ಲ ಇಲ್ಲಿ. ಆದ್ರೆ ಇಲ್ಲೇನಿದ್ರು ಖರ್ಜೂರ ಅಷ್ಟೇ. ಇವೆಲ್ಲ ಖರ್ಜೂರ ಮರ ಇದು. ಮಾ ಇದು ಏನಿದೆ ಕಾರ್ನಿಷ್, ಇದು ಜಿದ್ದ ಕಾರ್ನಿಷ್ ಅಂತ. ನೀವು ಪಠಾನ್ ಮೂವಿ ನೋಡ್ದ ಅಂದ್ರೆ ಅದು ಒಂದು ಸಾಂಗ್ ಇಲ್ಲಿ ಶೂಟ್ ಆಗಿದೆ.
ಇದು ಮಾಲ್ಡೀವ್ಸ್ ಥರನೇ, ಅದೇ ಮಾಲ್ಡೀವ್ಸ್ ಅಲ್ಲ, ಚೆನ್ನಾಗಿದೆ, ಒಂಥರ ಫ್ರೀ ಆಗಿರುತ್ತೆ. ಇದಕ್ಕೇನು ಎಂಟರಿ ಫೀಸ್ ಅಂತ ಏನಿಲ್ಲ. ಎಷ್ಟು ಕ್ಲೀನೆಸ್ ಆಗಿದೆ ಅಲ್ಲ ವಾಟ್ರ್, ಸ್ಮೋಕಿಂಗ್ ಮಾಡೋಂಗಿಲ್ಲ. ಎಲ್ಲಾದರೂ ಹೋಗ್ಬೋದು. ಸಖತ್ತಾಗಿದೆ ವ್ಯೂ. ಆದರೆ ಇಲ್ಲಿ ಸ್ವಿಮ್ಮಿಂಗ್ ಆಡೋದಕ್ಕೆ ಬಿಡೋದಿಲ್ಲ, ಅದೊಂದು ಬೇಸರದ ಸಂಗತಿ ಅಷ್ಟೇ. ಬಿಟ್ಟರೆ ಗೊತ್ತಲ್ಲ ಎಲ್ಲ ಯಾವ ಥರ ಇರ್ತಾರೆ ಇಲ್ಲಿ ಅಂತ, ಅದಕ್ಕೋಸ್ಕರ ಬಿಟ್ಟಿಲ್ಲ ಇಲ್ಲಿ. ಚೆನ್ನಾಗಿದೆ, ಅಲ್ಲಿವರೆಗೂ ಡೀಪ್ ಇಲ್ಲ. ಏನು ಅಲೆಗಳು ಹೊಡಿತಾ ಇದೆ ಅಲ್ಲಿ ಗಂಟ ಡೀಪ್ ಇರೋದಿಲ್ಲ, ಅದಾದ್ಮೇಲೆ ಡೀಪ್. ಸಖತ್ತಿದೆ ಅಲ್ವಾ ಪ್ಲೇಸ್. ಇದೇನಿಲ್ಲ, ನಾವು ಜಿದ್ದ ಸಿಟಿಯಿಂದ ಟೆನ್ ಟು ಫಿಫ್ಟೀನ್ ಕಿಲೋಮೀಟರ್ ಅಷ್ಟೇ ಇರೋದು ಇದು. ಜಿದ್ದ ನಿಯರೆಸ್ಟ್ ಯಾರ್ಯಾರು ಇದ್ದೀರಾ ಇಲ್ಲಿ? ರುವೇಸು ಮತ್ತು ಅಜೀಜಿಯಾ ಮತ್ತು ಬನಿ ಮಲಿಕ್ ಅವ್ರಿಗೆಲ್ಲ ಒನ್ ಡೇ ಟ್ರಿಪ್ ಆಗುತ್ತೆ ಬಂದರೆ ಆರಾಮಾಗಿ. ಒಟ್ಟ ಮಧ್ಯಾಹ್ನ ಹೊತ್ತು ಬಂದಂದರೆ ಹೆವಿ ಹೀಟ್ ಇರುತ್ತೆ, ಸಂಜೆ ಮೇಲೆ ಬಂದ ಅಂದರೆ ಹೆವಿ ರಶ್ ಇರುತ್ತೆ. Your choice ಯಾವಾಗ ಬರ್ತೀರಾ ಅಂತ. ಬಿಸಿಲಿರೋದ್ರಿಂದ ಜಾಸ್ತಿ ಯಾರು ಬಂದಿಲ್ಲ, ಜಾಸ್ತಿ ಜನಗಳು. ಹುಡುಗಿ ಸ್ವಲ್ಪ ಬಿಸಿಲು ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾಳೆ. ಮೀನು ಹಿಡಿಯೋದು, ಮೀನು ಹಿಡಿಬೋದು ಇಲ್ಲಿ ಆರಾಮ್ಸೆ. ಪಾರಿ ಒಳಗೆ ಕಾಳು ಹಾಕೋರು ಹಾಕೊಬೋದು. ಓ ಇಲ್ಲೇ ಇದ್ದಾರೆ ಚಾಯ್ ಬ್ರದರ್ಸ್. ಹೇಳಿ ಬ್ರಾ.
ಹೆಂಗಿದೆ ವಾತಾವರಣ?
ವಾ ಸಕ್ಕತ್ತಿದೆ. ಮತ್ತೆ ಹಾ ಮತ್ತೆ ಏನೋ ನೆಟ್ಟಿದ್ದೀರಾ?
ಒಳ್ಳೆ ಗಾಳಿ ಹೊಡಿತಾ ಇದೆ.
ನಿಮ್ದೇನಾ?
ಅವ್ರದ್ದು ಮಕ್ಕಳು.
ಎದ್ಗ ತಿನ್ನ. ರೆಡ್ ಸಿ ಇದು, ಕೆಂಪು ಸಮುದ್ರ. ಎಷ್ಟು ದೊಡ್ಡದಿದೆ ಅಂದ್ರೆ ಕೆಂಪು ಸಮುದ್ರ. ಬಟ್ ಇಲ್ಲಿ ನಾವು ಮಾತ್ರ ನೀರೇ ನೀರೇ ಕಾಣಿಸ್ತಾ ಇದೆ, ನೀಲಿ ಸಮುದ್ರ ಅಂತ ಹೆಸರಿಗೆ ಬರೋಣ ಅಷ್ಟೇ. ಇಲ್ಲಿ ಗುರು ನಮ್ಮ ಊರು.
ಕೆಂಪು ಸಮುದ್ರ ಅಲ್ಲ ಇದು, ನೀಲಿ ಸಮುದ್ರ. ಫಿಶಿಂಗ್ ಮಾಡ್ಬೋದು ಇಲ್ಲಿ, ಫಿಶಿಂಗ್ ಎಲ್ಲ ಪರ್ಮಿಷನ್ ಇದೆ, ಆದ್ರೆ ಗಾಳ ಹಾಕಷ್ಟೇ. ಇಷ್ಟು ಡೀಪ್ ಆಗಿದೆ, ಇಲ್ಲಿ ಡೀಪ್ ಇದೆ, ಅಲ್ಲಿ ಡೀಪ್ ಇಲ್ಲ. ಇದು ಏನು ಸೆಂಟ್ರಲ್ಲಿ ಬಿಟ್ಟವ್ರೆ ಅಂದ್ರೆ ಬೋಟ್ಗಳು ಚಿಕ್ಕದು ರೈಡಿಂಗ್ ಮಾಡ್ತಾರಲ್ಲ ಆ ಥರ ಹೋಗೋದಕ್ಕೆ ಮಾತ್ರ ಅಷ್ಟು ಮಾತ್ರ ಡೀಪ್ ಇರುತ್ತೆ ಸೆಂಟ್ರಲ್ಲಿ. ಹೆವಿ ಬಿಸಿಲಾಯ್ತು. ಇನ್ನು ಇದನ್ನ ತುಂಬ ಇದಾವೆ. ಇನ್ನು ಇಲ್ಲಿ ಒಂದೂವರೆ ಕಿಲೋಮೀಟ್ರ್ ಬರೀ ಇದೇ ಥರ ಬೀಚ್ ಬೀಚ್ ಸೈಡ್ ಕಾರ್ನಿಶ್ ನಡ್ಕೊಂಡು ಹೋಗೋಂಥ ಇದೆ. ಫುಲ್ ಅಲ್ಲಿ ಎಂಡಿಂಗ್ ಅಂತ ಹೋಗಿ ಆ ಜಿದ್ದ ಸಿಂಬಲ್ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗಿ ತೋರಿಸ್ತೀನಿ ಯಾವ ಥರ ಏನಿದೆ ಅಂತ. ಒಟ್ಟಿನಲ್ಲಿ ಹೆವಿ ಹೀಟ್ ಹೀಟ್ ಅಂದರೆ ಓಕೆ ಪರವಾಗಿಲ್ಲ, ಸೌದಿ ಅಂದಮೇಲೆ ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು. ಸಖತ್ತಾಗಿದೆ ವ್ಯೂ, ಬಂದರೆ ಮಾತ್ರ ಒನ್ ಡೇ ಟೈಮ್ ಪಾಸ್ ಆಗುತ್ತೆ. ಇಲ್ಲಿ ನಿಯರೆಸ್ಟ್ ಯಾರ್ಯಾರು ಇದ್ದೀರಾ ಜಿದ್ದ ಜಿದ್ದ ಸುತ್ತಮುತ್ತ ಅವ್ರಿಗೆಲ್ಲ ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಬಂದರೆ. ಇವಾಗ ಇದು ಎಷ್ಟು ಲಾಂಗ್ ಇದೆ ಅಂದರೆ, ಇದು ಟೂರಿಸ್ಟ್ ಪ್ಲೇಸ್ ಅಂದರೆ ಅಂದರೆ ನೋಡ್ಕೊಂಡು ವಾಕಿಂಗ್ ಪ್ಲೇಸು. ಈ ಬಿಲ್ಡಿಂಗು ಹಿಂದೆ ಬಂದ್ಬಿಡುತ್ತೆ, ತೋರಿಸ್ತೀನಿ ಆಮೇಲೆ. ಅಷ್ಟು ಲಾಂಗು ಬರೀ ವಾಕಿಂಗು ನಡ್ಕೊಂಡೇ ಹೋಗ್ಬೋದು ಹಿಂಗೆ, ಇದೇ ಥರನೇ ಫುಲ್ ಇದು ಮಾಡಿರ್ತಾರೆ ಸಖತ್ತಾಗಿ ಎಲ್ಲ ಟೂರಿಸ್ಟ್ಗಳು ಇವರೆಲ್ಲ. ಇಲ್ಲಿ ಸೆಕ್ಯೂರಿಟಿಗಳು ಇವರು ಅಲ್ವಾ. ಸಿಕ್ಕಾಪಟ್ಟೆ ನಮ್ಮ ಹುಡುಗಿ ಯಾಕೋ ಇಲ್ಲ ಸ್ಟಾಪ್ ಮಾಡ್ಬಿಡ ಬಾ ನಿಮ್ಮೆ ನಿಮ್ಮೆ ಯಾಕಪ್ಪ ಬರಕ್ ಮೂಡೆ ಆಗ್ತಿರೋರ್ಗೆ ಇಷ್ಟ ಆಗ್ಬಿಟ್ಟೆ ಸಿಕ್ಕಾಪಟ್ಟೆ ಇದೆ ವ್ಯೂ. ಬಿಲ್ಡಿಂಗ್ ಪಕ್ಕ ಸಖತ್ತಾಗಿದೆ ಅಲ್ಲ ಈ ವ್ಯೂ. ಇಲ್ಲಿ ಏನ್ ಕಾಣಿಸ್ತಿದೆ ತೆಂಗಿನ ಮರಗಳು ಇವೆಲ್ಲ ಉದ್ದಕ್ಕೆ. ಈ ಲೈನ್ ಏನಿದೆ ಸೆಂಟ್ರಲ್ಲಿ ಇದು ರೋಡು, ಮತ್ತೆ ಸೆಂಟ್ರಲ್ ಏನಿದೆ ಅದು ವಾಕಿಂಗ್. ತುಂಬಾ ಟೂರಿಸ್ಟ್ಗಳೆಲ್ಲ ಬರ್ತಾರಲ್ಲ ವಾಕಿಂಗ್ ಸೆಂಟ್ರಲ್ ಹೋಗ್ಬೋದು. ಮತ್ತೆ ಆ ಸೈಡ್ ಹೋದಂದ್ರೆ ಇನ್ನೊಂದು ಆ ಕಡೆ ರೋಡು, ಇದು ಇನ್ನೂ ಅದು ಔಟ್. ಸೆಂಟ್ರಲ್ ಮಾತ್ರ ವಾಕಿಂಗ್. ಮತ್ತೆ ಸೈಕಲ್ಗಳೆಲ್ಲ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತೋರ್ಸಿದ್ನಲ್ಲ ರೆಂಟಿಗೆ ತಗೊಂಡು ಸೈಕಲ್ಗಳು ಅದೆಲ್ಲ ಇಲ್ಲಿ ಸೈಕಲ್ ಎಲ್ಲ ಒಳಗಡೆ ಹೋಗೋದು ನಡ್ಕೊಂಡು ಸೈಕಲ್. ಮತ್ತೆ ರೀಲ್ಸ್ ಮಾಡೋರು ರೀಲ್ಸ್ ಮಾಡೋ ಮಾಡ್ತಾ ಇರ್ತಾರೆ, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಆಡ್ತಾ ಇರ್ತಾರೆ, ಬ್ಲಾಗ್ ಮಾಡೋರು ಬ್ಲಾಗ್ ಮಾಡ್ತಾ ಇರ್ತಾರೆ. ನೋಡಿ ತೆಂಗಿನ ಮರಗಳು ಮಾತ್ರ ಹೆವಿ ಇದೆ, ಬಟ್ ಯಾವ್ದ್ರಲ್ಲೂ ಕಾಯಿ ಬರೋಲ್ಲ. ಇಲ್ಲಿ ಕಾಯೆಲ್ಲ ಆಗಲ್ಲ ತೆಂಗಿನ ಕಾಯಿಗಳು, ಮರಗಳು ಮಾತ್ರ ಬರುತ್ತೆ. ದೂರದಿಂದ ತೋರ್ಸಿದ್ನಲ್ಲ ಅದೇ ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾರೋ ಈ ಬಿಲ್ಡಿಂಗು ಇದು ಹೆವಿ ಹೋಗುತ್ತೆ, ಇನ್ನ ಕನ್ಸ್ಟ್ರಕ್ಷನ್ ಆಗ್ತಿದೆ ಇವಾಗ. ಇದೇ ಸುಮಾರು ಒಂದು ಐವತ್ತು ಫ್ಲೋರ್ ಇದೆ, ಐವತ್ತಕ್ಕಿಂತ ಜಾಸ್ತಿನೇ ಇದ್ದಂಗಿದೆ ಇದು ಫ್ಲೋರ್. ನೋಡಿ ಅಲ್ಲಿ ಪ್ಲಾನ್ ಅಲ್ಲಿದೆ ಯಾವ ತರ ರೆಡಿ ಮಾಡ್ತಾರೆ ಇದು ಅಂತ. ಈ ರೇಂಜಿಗೆ ರೆಡಿ ಮಾಡ್ತಾರೆ ಈ ಬಿಲ್ಡಿಂಗ್ನ. ತುಂಬಾ ದೊಡ್ಡದಾಗಿದೆ. ಆ ಅಬೇ come to Jeddah. Jeddah Corniche ಏನಿದೆ, ಇದೇ ಮೈನ್ ಸಿಟಿ, ಇದೆ ಜಿದ್ದ. ನಾವು ಜೀವನ ಕಟ್ಟಿಕೊಂಡಿರುವಂತಹ ಜಾಗ ಜಿದ್ದ. ಇಲ್ಲಿ ತುಂಬಾ ಟೂರಿಸ್ಟ್ಗಳು ಬರ್ತಾ ಇರ್ತಾರೆ. ಇಲ್ಲೇ ಟೂರಿಸ್ಟ್ ಪ್ಲೇಸ್ ಅಂದ್ರೆ ಇದೆಲ್ಲ ಪಾರ್ಕಿಂಗು ಅದೆಲ್ಲ ಇರುತ್ತೆ, ಪಾರ್ಕ್ಗಳು ಇರ್ತವೆ ಸಿಕ್ಕಾಪಟ್ಟೆ. ಇವಾಗ ಬಿಸಿಲಿರೋದ್ರಿಂದ ಯಾರು ಇಲ್ಲ. ವಿಡಿಯೋ ಮಾಡ್ಬೇಕು ಅಂತಾನೆ ನಾನು ಬಿಸಿಲು ಟೈಮಲ್ಲಿ ಬಂದಿದ್ದು. ಬಿಸಿಲಿರೋದ್ರಿಂದ ಯಾರು ಇಲ್ಲ. ಬಿಸಿಲೇನ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಯಪ್ಪ ಹೆವಿ ಜನ ಇರೋರು ಸಿಕ್ಕಾಪಟ್ಟೆ. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ, ಜಾಸ್ತಿ ಹೊತ್ತು ಇರೋಕ್ಕಾಗ್ಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ನೋಡಿ ಸೌದಿ ಕಿಂಗ್ಗಳ ಮನೆಗಳು ಹೆಂಗಿರ್ತವೆ.